ಸೂರ್ಯವಂಶ ಕ್ಷತ್ರಿಯ ಕಲಾಲ್ ಸಮಾಜದ ಯುವಕ ಮಂಡಲ ಹಾಗೂ ಮಹಿಳಾ ಮಂಡಲಗಳ ವತಿಯಿಂದ ಸೂರ್ಯನಾರಾಯಣ ಜಯಂತಿಯ ಪ್ರಯುಕ್ತವಾಗಿ ಆಯೋಜಿಸಿದ್ದ ರ್ಯಾಲಿಯು ಆನಂದನಗರ ವಲಯದಿಂದ ಹುಬ್ಬಳ್ಳಿಯ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ಅರವಿಂದನಗರದಲ್ಲಿನ ಕಲ್ಯಾಣ ಮಂಟಪಕ್ಕೆ ತಲುಪಿತು. ಶಾಸಕರಾದ ಮಹೇಶ್ ಟೆಂಗಿನಕಾಯಿಯವರು ದೀಪ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಎಲಿಗಾರ್ ಹಾಗೂ ಕಲಾಲ್ ಸಮಾಜದ ರಾಜ್ಯಾಧ್ಯಕ್ಷರಾದ ಲಕ್ಷ್ಮಣ್ ಗಣಗಾಳೇಕರ್, ಹುಬ್ಬಳ್ಳಿಯ ಅಧ್ಯಕ್ಷರಾದ ಸದಾನಂದ್ ಖಜೂರ್ಕರ್ ಹಾಗೂ ಶ್ರೀನಿವಾಸ್ ಭೀಮ್ಕರ್, ಪ್ರದೀಪ್ ಜಿಗನೀಕರ್, ವಿನಾಯಕ್ ಮಹೇಂದ್ರಕರ್ ಹಾಗೂ ಸಮಾಜದ ಗುರು ಹಿರಿಯರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ರೆ ನಮ್ಮ ನಮ್ಮ ಸಮಾಜದ ಮೀಟಿಂಗ್ಗಳು ಮಾಡ್ಲಿಕ್ಕೆ ಹಚ್ತಾರೆ, ನಮ್ಮ ನಮ್ಮ ಸಮಾಜದ ಮತದಾನ ಎಷ್ಟಿದಾವ ಅಂತ ಕೇಳ್ತಾರೆ. ಕೇಳುವಂತ ಸಂದರ್ಭದಲ್ಲಿ ನಾವು ವಿವರವಾಗಿ ಏನೋ ಒಂದು ಏಕಭಾವನೆ ಹೇಳ್ಬಿಡ್ತೀವಿ. ಇವರು ಯಾರು ರಜಪೂತ್ ಸಮಾಜದವರು, ಇವರೇನು ಸಣ್ಣ ಸಮಾಜದವರಲ್ಲ. ರಾಣಾ ಪ್ರತಾಪ್ ಸಿಂಹ ಇವತ್ತು ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಕೊಡುಗೆ ಕೊಟ್ಟಂತ ಯಾವ್ದಾರ ವ್ಯಕ್ತಿ ಇದ್ರ ರಜಪೂತ್ ಸಮಾಜದ ವ್ಯಕ್ತಿ ರಾಣಾ ಪ್ರತಾಪ್ ಸಿಂಹ ಅವರು. ಅದೇ ತರ ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠ ಸಮಾಜದವರು. ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಯಾರು ಉಳಿಸ್ತಾರೆ, ಉಳಿಸಿದ್ದಾರೆ ಅಂತ ಹೇಳಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರಾಗ್ಲಿ, ರಾಣಾ ಪ್ರತಾಪ್ ಸಿಂಹ ಅವರಾಗ್ಲಿ.